2025ರಲ್ಲಿ ಗುರುಪೂರ್ಣಿಮೆ ಯಾವಾಗ? ದಿನಾಂಕ, ಪೂಜಾ ವಿಧಿಗಳು, ಶುಭ ಸಮಯ ಮತ್ತು ಮಹತ್ವವನ್ನು ತಿಳಿಯಿರಿ. ಗುರುಪೂರ್ಣಿಮೆ 2025ರ ದಿನಾಂಕ ಹೀಗಿದೆ. ಗುರುಪೂರ್ಣಿಮೆ ಆಷಾಢ ಮಾಸದ ಪೂರ್ಣಿಮೆ ಎಂದು ಬರುತ್ತದೆ. ಇದು ಗುರು ಮತ್ತು ಶಿಷ್ಯರ ನಡುವಿನ ಪವಿತ್ರ ಬಂಧ ಮತ್ತು ಭಕ್ತಿಯನ್ನ ಸಂಕೇತಿಸುತ್ತದೆ. 2025ರಲ್ಲಿ ಇದನ್ನು ಯಾವಾಗ ಆಚರಿಸಲಾಗುತ್ತದೆ ಎಂದು ತಿಳಿಯೋಣ. ಪ್ರತಿ ತಿಂಗಳು ಒಂದು ಪೂರ್ಣಿಮೆ ದಿನಾಂಕವನ್ನು ಹೊಂದಿರುತ್ತದೆ. ಇದು ಸಾಮಾನ್ಯವಾಗಿ ತಿಂಗಳ ಕೊನೆಯ ದಿನವನ್ನು ಸೂಚಿಸುತ್ತದೆ. ಹಿಂದೂ ಧರ್ಮದಲ್ಲಿ ಪೂರ್ಣಿಮೆಯನ್ನು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಆದಾಗ್ಯೂ ಆಷಾಢ ಮಾಸದ ಹುಣ್ಣಿಮೆಯು ವಿಶೇಷ ಧಾರ್ಮಿಕ ಮಹತ್ವವನ್ನು ಹೊಂದಿದೆ ಮತ್ತು ಇದನ್ನು ಗುರುಪೂರ್ಣಿಮೆ ಎಂದು ಆಚರಿಸಲಾಗುತ್ತದೆ. ಇದನ್ನು ವ್ಯಾಸ ಪೂರ್ಣಿಮೆ ಮತ್ತು ವೇದ ಪೂರ್ಣಿಮೆ ಮುಂತಾದ ಇತರ ಹೆಸರುಗಳಿಂದಲೂ ಕರೆಯಲಾಗುತ್ತದೆ. ಗುರುಪೂರ್ಣಿಮೆಯು ಗುರು ಮತ್ತು ಶಿಷ್ಯರ ನಡುವಿನ ಪವಿತ್ರ ಸಂಬಂಧವನ್ನ ಸಂಕೇತಿಸುತ್ತದೆ. ಈ ದಿನದಂದು ಜನರು ತಮ್ಮ ಗುರುಗಳಿಂದ ಪಡೆದ ಜ್ಞಾನ ಮತ್ತು ಮಾರ್ಗದರ್ಶನಕ್ಕಾಗಿ ತಮ್ಮ ಗೌರವ ಮತ್ತು ಕೃತಜ್ಞತೆಯನ್ನ ವ್ಯಕ್ತಪಡಿಸುತ್ತಾರೆ. ಈ ವರ್ಷ ಗುರುಪೂರ್ಣಿಮೆಯನ್ನು ಯಾವಾಗ ಆಚರಿಸಲಾಗುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣವೇ? ಗುರುಪೂರ್ಣಿಮೆಯ ದಿನಾಂಕ ಗುರುವಾರ 10 ಜುಲೈ 2025. ಪೂರ್ಣಿಮಾ ತಿಥಿ ಆರಂಭ ಜುಲೈ 10ರಂದು ಬೆಳಿಗ್ಗೆ 1 ಗಂಟೆ 36 ನಿಮಿಷಕ್ಕೆ. ಪೂರ್ಣಿಮಾ ತಿಥಿ ಮುಕ್ತಾಯ ಜುಲೈ 11ರಂದು ಬೆಳಿಗ್ಗೆ 2 ಗಂಟೆ 6 ನಿಮಿಷಕ್ಕೆ. ಗುರುಪೂರ್ಣಿಮಾ 2025ರ ಶುಭ ಸಮಯ ಬ್ರಾಹ್ಮಿ ಮುಹೂರ್ತ 4 ಗಂಟೆ 10 ನಿಮಿಷದಿಂದ 4 ಗಂಟೆ 50 ನಿಮಿಷ. ಅಭಿಜಿತ್ ಮುಹೂರ್ತ 11 ಗಂಟೆ 59 ನಿಮಿಷದಿಂದ 12 ಗಂಟೆ 54 ನಿಮಿಷ. ವಿಜಯ ಮುಹೂರ್ತ 12:45ರಿಂದ 3 ಗಂಟೆ 40 ನಿಮಿಷ. ಗೋಧೂಳು ಮುಹೂರ್ತ 7 ಗಂಟೆ 21 ನಿಮಿಷದಿಂದ 7 ಗಂಟೆ 41 ನಿಮಿಷ. ಗುರುಪೂರ್ಣಿಮಾ 2020ರಲ್ಲಿ ಪೂಜಾ ವಿಧಿವಿಧಾನಗಳು ಹೀಗಿವೆ. ಆಷಾಢ ಪೂರ್ಣಿಮೆಯ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ. ಪವಿತ್ರ ನದಿ ಸ್ನಾನವನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ. ಆದರೆ ಸಾಧ್ಯವಾಗದಿದ್ದರೆ ಮನೆಯಲ್ಲಿ ಗಂಗಾ ನೀರನ್ನು ಬಳಸಿ ಸ್ನಾನ ಮಾಡಿ. ಹಣ್ಣುಗಳು, ಹೂಗಳು, ಧೂಪ ದ್ರವ್ಯ, ದೀಪ, ನೀರು ಮತ್ತು ನೈವೇದ್ಯದಂತಹ ಎಲ್ಲ ಅಗತ್ಯ ಪೂಜಾ ಸಾಮಗ್ರಿಗಳನ್ನು ಸಂಗ್ರಹಿಸಿ ಪೂಜಾ ಸ್ಥಳದಲ್ಲಿ ದೀಪವನ್ನು ಬೆಳಗಿಸಿ. ಈ ದಿನದಂದು ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನ ಸಹ ಪೂಜಿಸುವುದು ವಿಶೇಷ ಮಹತ್ವದಾಗಿದೆ. ನೀವು ನಿಮ್ಮ ಗುರು ಅಥವಾ ಇಷ್ಟ ದೇವತೆಯನ್ನು ಸಹ ಪೂಜಿಸಬಹುದು. ಹೆಚ್ಚುವರಿಯಾಗಿ ಗುರುಪೂರ್ಣಿಮೆಯಂದು ವೇದವ್ಯಾಸರನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ದೇವರಿಗೆ ಶ್ರೀಗಂಧದ ಲೇಪವನ್ನು ಹಚ್ಚಿ ಲಕ್ಷ್ಮೀ ದೇವಿಗೆ ಸಿಂಧೂರವನ್ನು ಅರ್ಪಿಸುವ ಮೂಲಕ ಪೂಜೆಯನ್ನು ಆರಂಭಿಸಿ. ನಂತರ ಹಣ್ಣುಗಳು, ಹೂಗಳು, ನೈವೇದ್ಯ ಮತ್ತು ಇತರ ಪೂಜಾ ಸಾಮಗ್ರಿಗಳನ್ನು ಅರ್ಪಿಸಿ. ವಿಷ್ಣುವನ್ನು ಪೂಜಿಸುವಾಗ ತುಳಸಿ ಎಲೆಗಳನ್ನು ಅರ್ಪಿಸಲು ಮರೆಯದಿರಿ, ಏಕೆಂದರೆ ಅದು ಇಲ್ಲದೆ ಪೂಜೆ ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ಲಕ್ಷ್ಮೀನಾರಾಯಣನ ಆರತಿಯೊಂದಿಗೆ ಪೂಜೆಯನ್ನು ಮುಕ್ತಾಯಗೊಳಿಸಿ. ರಾತ್ರಿ ಚಂದ್ರೋದಯದ ನಂತರ ಚಂದ್ರದರ್ಶನ ಮಾಡಿ ಪೂಜೆ ಮಾಡಿ. ಚಂದ್ರನಿಗೆ ಅರ್ಘ್ಯ ಅರ್ಪಿಸಿ ಮತ್ತು ಧೂಪ ಮತ್ತು ದೀಪಗಳನ್ನು ಹಚ್ಚಿ. ಗುರುಪೂರ್ಣಿಮೆಯ ಆಧ್ಯಾತ್ಮಿಕ ಮಹತ್ವ ಹೀಗಿದೆ. ಆಷಾಢ ಮಾಸದ ಪೂರ್ಣಿಮೆಯಂದು ಆಚರಿಸಲಾಗುವ ಗುರುಪೂರ್ಣಿಮೆಯನ್ನು ಋಷಿ ವೇದವ್ಯಾಸರ ಗೌರವಾರ್ಥವಾಗಿ ಆಚರಿಸಲಾಗುತ್ತದೆ. ಪ್ರಾಚೀನ ದಂತಕಥೆಗಳ ಪ್ರಕಾರ ವೇದವ್ಯಾಸರು ಈ ದಿನದಂದು ಜನಿಸಿದರು. ಅವರನ್ನು ಮಹಾಭಾರತ ಮತ್ತು ವಿವಿಧ ಪುರಾಣಗಳ ಕರ್ತ ಎಂದು ಪೂಜಿಸಲಾಗುತ್ತದೆ ಮತ್ತು ವೇದಗಳನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಿ ಸಂಕಲಿಸಿದ ಕೀರ್ತಿ ಅವರಿಗೆ ಸಲ್ಲುತ್ತಿದೆ. ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.